पादतन्त्री मधुराभिधानम् षड्
ಮಹರ್ಷಿ ವಾಲ್ಮೀಕಿ ಜಯಂತಿ 2025 ಫೆಬ್ರವರಿ ದಿನಾಂಕ 3ರಂದು ಇಳಕಲ್ ನಗರದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಪೂಜ್ಯ ಋಷಿ ಮತ್ತು ಮಹಾಕಾವ್ಯ ರಾಮಾಯಣದ ಕರ್ತು ಮಹರ್ಷಿ ವಾಲ್ಮೀಕಿ ಅವರ ಜನ್ಮ ಸ್ಮರಣಾರ್ಥವಾಗಿ ಆಚರಿಸಲಾಯಿತು. ವಾಲ್ಮೀಕಿಯನ್ನು ಆದಿಕವಿ ಅಥವಾ ಮೊದಲ ಕವಿ ಎಂದು ಆಚರಿಸಲಾಗುತ್ತದೆ. ಪ್ರಾಚೀನ ಭಾರತೀಯ ಸಾಹಿತ್ಯಕ್ಕೆ ಅವರ ಅಪ್ರತಿಮ ಕೊಡುಗೆಗಾಗಿ ಹೆಸರುವಾಸಿಯಾಗಿದ್ದಾರೆ.
ಮೃದಂಗನಾದೈः ವನೇಷು ಸಂಗೀತಮಿವ ಪ್ರವೃತ್ತम्. ಕ್ವಚಿತ್ ಪ್ರನೃತ್ತೈः ಕ್ವಚಿದುನ್ನದದ್ಭಿः ಕ್ವಚಿಚ್ಚ ವೃಕ್ಷಾಗ್ರ ನಿಷಣ್ಣಕಾಯೈः ವ್ಯಾಲಂ.